April fool ಯಾರಾದರೂ ಯಾರಿಗಾದರೂ ಮಾಡಿದ್ದೀರಾ? ಕಮೆಂಟಲ್ಲಿ ತಿಳಿಸಿ. ನೋಡಿ ಅಂತ ಎಂತೆಲ್ಲ ಸಿಕ್ಕಿಸಿದ್ದಾರೆ, ಇದೆಂಥ ವಿಷಯ ಅಂತ ಗೊತ್ತಿಲ್ಲ. ಈಗ ನಿಜವಾಗಿ ಸಹ April fool ಆದ್ವಾ ಅಂತ. Hi, welcome back to Vijay Kavitha's world YouTube channel. So ಬೆಳಿಗ್ಗೆ ಬೆಳಿಗ್ಗೆ ನಡ್ಕೊಂಡು ಹೋಗ್ತಿದ್ದೇವೆ ನೋಡಿ, ನನ್ನ ಗ್ಯಾಂಗ್ ಇಬ್ಬರಿರೋದು ಇವತ್ತು. ಸೊ ಈಗ ಕುಸುಮಕ್ಕನ ಮನೆಗೆ ಹೋಗ್ತಿದ್ದೇವೆ. ಅವರಿಗೆ ಈ ಕಡೆ ಬರಲಿಕ್ಕೆ ಆಗೋದಿಲ್ಲ ಅಂತ ನಾವೇ ಹೋಗ್ತಿದ್ದೇವೆ. ಸೊ ಅವರ ಮನೆ ತನಕ ಹೋಗಿ ಈಗ ಹಾಲು ತಗೊಂಡು ಬರ್ಲಿಕ್ಕೆ ಉಂಟು. ಅವ್ರು ಆ ಕಡೆಯಿಂದ ಡಿಪ್ಪೋಗೆಲ್ಲ ಹೋಗೋದು ಆ ಕಡೆಯಿಂದಂತೆ, ಹಾಗಾಗಿ ನಾವು ಈ ಕಡೆಯಿಂದ ಹೋಗ್ತಿದ್ದೇವೆ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ನಿಮಗೆಲ್ಲ ಗೊತ್ತಿರ್ಬೋದು, ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ವಾಕಿಂಗ್ ಮಾಡಿದರೆ ಅಥವಾ ಜಾಗಿಂಗ್ ಮಾಡಿದರೆ ತುಂಬ ಒಳ್ಳೆಯದಂತ ಹೆಲ್ತ್ಗೆ. ಆದರೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಕೆಲಸ ಇರುತ್ತೆ ಮನೆಯದ್ದು, ಅದು ಇದು ಅಂತ. ಸೊ ಏನಾದರೂ ಹೆಲ್ಪ್ ಮಾಡಬೇಕಲ್ಲ, ಮತ್ತು ಕೆಲಸಕ್ಕೆ ಹೋಗ್ಲಿಕ್ಕುಂಟು. ಇವತ್ತು ಒಂಬತ್ತುವರೆ ಗಂಟೆಗೆ ಹೊರಟು ಹತ್ತು ಗಂಟೆಗೆ ಪುತ್ತೂರಲ್ಲಿ ಇರಬೇಕು. ಕೆಲವು ನ್ಯೂಸ್ ಅದು ಇದು ಅಂತೆಲ್ಲ ಕವರೇಜ್ ಮಾಡಲಿಕ್ಕುಂಟು. ಮತ್ತು ಇವತ್ತೇನಪ್ಪ ಬೇರೆ ವಿಶೇಷ, ಇವತ್ತು ಏಪ್ರಿಲ್ ಎರಡು. April fool ಯಾರಾದರೂ ಯಾರಿಗಾದರೂ ಮಾಡಿದ್ದೀರಾ? ಕಮೆಂಟಲ್ಲಿ ತಿಳಿಸಿ. ಮತ್ತು ನಾವು ನಿನ್ನೆ ಬೆಳಿಗ್ಗೆ ಬೆಳಿಗ್ಗೆ ಮಾತ್ರ April fool ಆಗಿದ್ದೇವೆ. ಎಂಥದೊಂದು ಹೇಳಿ, ಎಂತಪ್ಪ ಎಂಥದೊಂದು ಹೇಳ್ತಾ ಇದ್ರಪ್ಪ, ಮೊದಲೆಲ್ಲ ಹೇಳ್ತಾಯಿದ್ರು ಟ್ರೈನ್ ಟ್ರ್ಯಾಕಲ್ಲಿ ಯಾರೋ ಬಿದ್ದಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಓಡ್ಕೊಂಡು ಹೋಗಿ ನೋಡ್ತಾ ಇದ್ವಿ. ಸೊ ಈ ಥರಲ್ಲೆಲ್ಲ April fool ಮಾಡ್ತಾಯಿದ್ರು ಮೊದಲು. ಮತ್ತು ನಿನ್ನೆ ನಡ್ಕೊಂಡು ಬಂದ ದಾರಿಯಲ್ಲೇ ಎಗೇನ್ ಹೋಗ್ತಾ ಇದ್ದೇವೆ, ಕಾಲು ದಾರಿ ನೋಡಿ. ಮತ್ತೇನಪ್ಪ, ನನ್ನ ಜೊತೆಗೆ ಅಮ್ಮು ಇದ್ದಾಳೆ, ಮತ್ತು ವಿಶಾಲ್ ಇದ್ದಾನೆ. ಅವನು ಕೂಡ ಬಸ್ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಹೋಗ್ತಾನಂತೆ ಇವತ್ತು. ಮತ್ತು ನೆಕ್ಸ್ಟ್ ವೀಕಲ್ಲಿ ಏನಾದರೂ ಹೋಗ್ಬೋದು ಅವ್ರ ಮನೆಗೆ. ಸೊ ಅವರು ಹೋದರೆ ಮಾತ್ರ ಬೋರ್ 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 ಆಗ್ಬೋದು. ನನ್ನ ವ್ಲಾಗ್ ಮಾಡೋದಂತೆ ನಾಯಿಗೆ. ಎಂತ ಎಂತ ಹೇಳಿದ್ದು? ಎಂತ ಎಂತ ಹೇಳು ಹೇಳ. ಈಗ ನನ್ನ ಹತ್ರ ಒಮ್ಮೊಮ್ಮೆ ಕನ್ನಡ ಮಾತಾಡೋದು, ಒಮ್ಮೊಮ್ಮೆ ತುಳು ಮಾತಾಡೋದು, ಎಂತ ಅಂತಲೇ ಇಲ್ಲ. ಮಂಗ ಹಾಂ ಬೆರಕ್ಕೆ ಬೋಡ ಎಂಕ್ಲು ಮುಲ್ಕುಲ್ಲು I ಪೋದರ್ಪನ ಎಂಗ್ ಬಚ್ಚುಂಡಿಯಾ.
ಕುಸುಮಕ್ಕ ಮೀನಿ ರೊಟ್ಟಿ ಮಂತಿತ್ತನ್ನ ತಿಂದು ಹೊರಡು. ಕುಸುಮ ಆಂಟಿ ಮೂಲೊಂಜಿ ಪೇರಳ ಮರ ಇತ್ತುಂಡಿಗ ನೋಡಿ. ನಮ್ಮ ಅಮ್ಮ ಕುಟ್ಟಿ ಅವಳು ಬರುದಿಲ್ಲ ಅಂತ ಹೇಳಿದ್ದು, ಕರ್ಕೊಂಡು ಬಂದ್ವಿ. ಆದ್ರೂ ಸಹ ನೋಡಿ ಅಂತ ಎಂತೆಲ್ಲ ಸಿಕ್ಕಿಸಿದ್ದಾರೆ. ಇದೆಂತ ವಿಷಯ ಅಂತ ಗೊತ್ತಿಲ್ಲ. ಇನ್ನು ಕರೆಂಟ್ ಇದು ಅಂತ ಹೇಳ್ತಾರಪ್ಪ. ನೋಡಿ, ಫುಲ್ ವೈರ್ ಹೋಗಿದೆ ಅಲ್ಲಿ. ನೋಡಿ, ದೂರದಲ್ಲಿ ಒಬ್ರು ಹೋಗುದು ಕಾಣ್ತದ. ಅವರು ಇದೆಲ್ಲ ಕರೆಕ್ಟ್ ಮಾಡಿಕೊಂಡು ಹೋಗುವವರು, ಲಾಕ್ ಎಲ್ಲ ಏನಾದರೂ ಬಿಟ್ಟಿದ ಹಾಗೆ ಹೀಗೆ ಅಂತ. ನೀ ಎಂತ ನೋಡ್ದಾ? ಹಾಂ, ಅವಳು ಲಾಕ್ ಆತ. ಅವಳು ಹೋಗಿ ಆಯ್ತು. ಹೋಗು ಹೋಗು ನಡಿ. ನೀ ಎಂತ ಕಂಬೈಯಲ್ಲೆಲ್ಲ ಬಂದದ್ದಾ?
ನೇಚರ್ ಗಾಳಿ
ಈಗ ಚಂದ ಕಾಣ್ತದೆ ಕಂಬೈ. ಲುಂಗಿ ಲುಂಗಿ. ನೀವು ಬೊಂಬೈಯಲ್ಲಿ ಸೀಗೆ ಹಾಕೊಂಡು ಹೋಗ್ಬೇಕಾ? ಹಾ, ಜಾಲಿರ್ಬೋದು. ಇವರು ಮೊನ್ನೆ ಮಾವಿನಕಾಯಿ ಕದಿಲಿಕ್ಕೆ ಹೋದದ್ದಾಯ್ತಾ? ಅಲ್ಲಿ ನೋಡುವಾಗ ಬೇಡ ಹೇಳುದಿಲ್ಲ. ಇವಳು ಬರ್ತಾ ಇದ್ರು ಇವಳ ಕಣ್ಣು ಮೇಲೆ ಅಲ್ಲಿ ಮಾವಿನಕಾಯಿ ಕಾಣ್ತುಂಟಂತೆ, ಕಲ್ಲು ಬಿಸಾಡೋಣ ಅಂತ. ಮೊನ್ನೆ ಚೇತು ಒಂದೇ ಕಲ್ಲು ಬಿಸಾಡಿ ಬಿದ್ದಿದೆ ಅಂತೆ ಮಾವಿನಕಾಯಿ. ಕುಕ್ಕು ಕುಕ್ಕು. ಅಬ್ಬಾ, ಬಚ್ಚೋಯ್ತು ಗೈಸ್. ನೋಡಿ, ಫೈನಲಿ ಇಲ್ಲಿ ತನಕ ಬಂದ್ವಿ. ಹ್ಞೂ ಇದು ಬಾಕಿ ಮಾರ್ಕಂಡ. ನಾನು ಅವತ್ತೊಂದು ಲಾಗ್ ಮಾಡಿದ್ದೆ, ಯಾವುದಪ್ಪ, ಬ್ರಹ್ಮಕಲಶದ್ದು, ಮಾಣಿಗುತ್ತು ಬ್ರಹ್ಮಕಲಶದ್ದು. ಸೊ ಇಲ್ಲೆಲ್ಲ ಹಾಕಿದ್ರು ಸ್ಟೇಜ್ ಅದು ಇದು ಅಂತ. ನೋಡಿ, ಅದೇ ಮನೆ, ಮಾಣಿಗುತ್ತು ಮನೆ ಅದೇ. ಈಗ ಕುಸುಮಾಂಟಿಯ ಮನೆ ಹೂವಲ್ಲಿ ಕಾಣ್ತಾ ಉಂಟಲ್ಲ, ಕಾಣ್ತದ ಇಲ್ಲಲ್ಲ? ಹತ್ತಿರ ಹೋದ್ನಂತ ತೋರಿಸ್ತೇನೆ ಹಾಗಾದ್ರೆ.
ಚುಚ್ಚು
ಈಗ ನಿಜವಾಗಿ April fool ಆದ್ವಾ ಅಂತ. ಅವನು ಕುಸುಮಾಂಟಿಯ ಮಗ ಶರತ್ ಇದ್ದಾನಲ್ಲ, ಅವನು ಅಲ್ಲಿಂದ ರೋಡ್ ಆ ಕಡೆಯಿಂದ ತಕೊಂಡು ಬಂದಿದ್ದಾನಂತೆ.
ಅವರಿಗೆ
ನಾವು ಸುಮ್ಮನೆ ಬಂದದ್ದು ಹಾಲು ತಕೊಂಡು ಬರಲಿಕ್ಕೆ, ಸುಮ್ಮನೆ ಬಂದದ್ದು ನಾವು.
ಎಂತ ಮನೆಯಲ್ಲ
ಸ್ವಲ್ಪ ನರ್ದಾಗೆ ಆಯಿತು.
ತೋಟಕ್ಕೆ ನೀರು ಬಿಡ್ತೀರಾ ಅಂತ
ಎಂಚಿನ ತೋಟಗೆ ನೀರು ಬಿಟ್ಟಿದ್ದಾರಂತ ನೋಡ್ಲಿಕ್ಕೆ ಬಂದದಂತೆ.
ತೋಟಕ್ಕೆ ನೀರು
ಎಂತ ಬಿರ್ಕಿ ಅವನು.
ಆಯ್ತು, ನಾಲ್ಕೇ ಪೇರಲ್ಲ.
ಹಬ್ಬ ದೇವ. ಆದರೆ ಬಚ್ಚಿತು ಗೈಸ್, ನೋಡಿ ಎಲ್ಲ ಸ್ವೆಟ್ ಆಗಿದೆ. ಬೆಳಿಗ್ಗೆ ಬೆಳಿಗ್ಗೆ ಅದು ಚಂದ ಮಸಾಲೆ ದೋಸೆ ಮಾಡಿದ್ದು. ಹೇಗಿತ್ತು ಅಮ್ಮು ಮಸಾಲೆ ದೋಸೆ? ಸೂಪರ್ ಅಲ್ಲ? ರೋಸ್ಟ್ ಇತ್ತಲ್ಲ, ನಾನೇ ಮಾಡಿದ್ದು.
ಹೌದಾಯ್ತಾ, ನಾನೇ ಮಾಡಿದ್ದು.
ಹೌದಾ?
ಹ್ಞೂ, ರೋಸ್ಟ್ ರೋಸ್ಟ್ ನಿಮಗೆ ತಂದು ಕೊಡಲಿಲ್ಲ ನಿಮಗೆ ನಾಯಿ.
ಹೌದಾ? ಅದರ ಕಲರ್ ಇಲ್ಲ ಆಯ್ತು.
ವಾ, ಅಂದರೆ ಮಸಾಲೆ ಎಲ್ಲ ಹಾಕಲಿಲ್ಲ, ಮಸಾಲೆ ದೋಸೆ ಟೈಪಲ್ಲಿ ರೋಸ್ಟ್ ಆಗಿದೆ ಅಷ್ಟೇ. ಅಲ್ಲಿ ಮನೆಗೆ ಪಯಣ. ಸೊ ಅಲ್ಲಿ ಒಂದು ಲಾಸ್ಟಲ್ಲಿ ಕರೆಕ್ಟ್ ಅಬ್ಸರ್ವ್ ಮಾಡಿ, ನಿಮಗೆ ಕಾಣ್ತದಿಲ್ಲ ಗೊತ್ತಿಲ್ಲ ಆಯಿತಾ, ಕಾಣ್ತುಂಟಲ್ಲ ಈಗ. ನವಿಲು ಬತ್ತೆ ಹೆಕ್ಲಿಕ್ಕೆ ಬಂದಿದೆ ನೋಡಿ ನವಿಲು. ಇವತ್ತಿನ ಸ್ಪೆಷಲ್ ಮಸಾಲೆ ದೋಸೆ ಟೈಪಲ್ಲಿ ನೋಡಿ ಆಗ್ತಾ ಇದೆ. ಮಾಮೀಸ್ ಗುಡ್ ಮಾರ್ನಿಂಗ್. ವಸಂತಿ ಅಕ್ಕ ಬಂದರು. ಎಲ್ಲ ಬೆಳಿಗ್ಗೆ ಬಿಸಿ ಬಿಸಿ.
ಅಪ್ಪು, ಓ ಅಪ್ಪು, ಬಲ್ಲ.
ನನ್ನ ಮಗುವನ್ನ ನೋಡ್ಕೊಳ್ತಿದ್ದಾನೆ ನಮ್ಮ ವಿಶಾಲ ಕುಮಾರ.
ಹ್ಮ್.
ಅಮ್ಮು ಕುಟ್ಟಿ ಲಚ್ಚು ಲಚ್ಚು ಲಚ್ಚು. ಅಳ್ತಾ ಇದ್ಲು, ಇವನು ಬಂದು ಸಮಾಧಾನ ಮಾಡಿ ಕೂತ್ಕೊಳಿಸಿದ್ದಾನೆ. ವಿಶಾಲು, ಯಾವಾಗ ಹೋಗುದು ನೀನು?
ನಾಲ್ಕು.
ಸುಮ್ಮನೆ ಆಯ್ತಾ, ನಾಲ್ಕಕ್ಕೆಲ್ಲ ಇವನು ಸ್ವಲ್ಪ ಲೇಟ್. ಸುಮ್ಮನೆ ನನ್ನ ಹತ್ರ ಬಂಡಲ್ ಬಿಡೋದು. ಏನೋ ಮಾಡು, ಮಗಡಿಸು ಬೋಚಿ. ಲಚ್ಚು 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 ಲಚ್ಚು. ಹಾ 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 ಹಾ. ಅವನ ಕೈಯನ್ನು ಇಟ್ಕೊಂಡಿದ್ದಾಳೆ.
ಅಪ್ಪು ಮಾಮ
ಇದರ ಡಿಎಚ್ಎ ಪ್ರೋಟೀನ್ ಅಂದ್ರೆ ಇಪ್ಪತ್ತೇಳು ನ್ಯೂಟ್ರಿಯೆಂಟ್ಸ್ ಮಕ್ಕಳ ಫಿಸಿಕಲ್
ಕಡಣ್ಣ ಅನ್ನಕಡಣ್ಣ ಆ അങ്ങനെ അങ്ങനെ വെച്ചിട്ട് ഇപ്പൊ പോ. ആ അങ്ങനെ.